Hi, hello dear friends. Welcome back to the another video of our YouTube channel. five thousand five hundred teachers recruitment latest update. It's a very important information regarding P S T, G P S T R, H S T R teachers recruitment. ಐದು ಸಾವಿರದ ಐದುನೂರು ಶಿಕ್ಷಕರ ನೇಮಕಾತಿಗೆ ಅರ್ಜಿ ಆಹ್ವಾನ. ಬಹಳ ದಿನದಿಂದ ಕಾಯ್ತಾ ಇದ್ದ ಶಿಕ್ಷಕ ಆಕಾಂಕ್ಷಿಗಳಿಗೆ it's an very important good news ಅಂತಲೇ ಹೇಳ್ಬೋದು. ಡೀಟೇಲ್ ಆಗಿ ನೋಡ್ತಾ ಬರೋಣ. ಐದು ಸಾವಿರ ಐದು ಐದುನೂರು ಶಿಕ್ಷಕರ ನೇಮಕಾತಿ ಹೇಗಿದೆ, ಇದರ ಪ್ರೊಸೆಸ್ ಏನಿದೆ, ಅಪ್ಲಿಕೇಶನ್ ಪ್ರಾರಂಭ ಯಾವಾಗ, ಇದು ಪಿ ಎಸ್ ಟಿ ಇದೆನಾ, G P S T R ಇದೆನಾ ಅಥವಾ ಎಚ್ ಎಸ್ ಟಿ ಆರ್ ಇದೆನಾ, ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಬರುವ ಎಲ್ಲ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಸೊ ಬನ್ನಿ, ಆಗಿದ್ದಲ್ಲಿ ತಡ ಏಕೆ, ಡೀಟೇಲ್ ಆಗಿ ನೋಡ್ತಾ ಬರೋಣ. ಐದು ಸಾವಿರದ ಐದುನೂರು ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳ ಭರ್ತಿ. ಉದ್ಯೋಗ ಆಕಾಂಕ್ಷಿಗಳಿಗೆ ಕರ್ನಾಟಕ ಸರ್ಕಾರವು ಶೀಘ್ರದಲ್ಲೇ ಐದು ಸಾವಿರ ಐದುನೂರ ಪ್ರಾಥಮಿಕ ಶಾಲಾ ಶಿಕ್ಷಕ ಹುದ್ದೆಗಳ ಭರ್ತಿ ಮಾಡಲಿದೆ. ಇದರೊಂದಿಗೆ ಮತ್ತೊಂದು ಐದು ಸಾವಿರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಮುಂದಿನ ಹಂತದಲ್ಲಿ ಕೈಗೊಳ್ಳಲಾಗುವುದು. ಈ ನಿರ್ಧಾರವನ್ನು ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಕಲಬುರ್ಗಿ ಸೊ ಕೆಸಿಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಿಸಿದರು. ಹಾಗಾಗಿ ಇದರಲ್ಲಿ ಮುಖ್ಯಾಂಶಗಳು ನೋಡ್ತಾ ಬಂದರೆ, ಐದು ಸಾವಿರದ ಐದುನೂರು ಹುದ್ದೆಗಳ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ. ಈ ನೇಮಕಾತಿಗಳು ಪ್ರಾಥಮಿಕವಾಗಿ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಪ್ರದೇಶದ ಶಾಲೆಗಳಿಗೆ ಮೀಸಲಾಗಿರುತ್ತದೆ. ಇದಾದ ನಂತರ ಹೆಚ್ಚುವರಿ ಐದು ಸಾವಿರ ಶಿಕ್ಷಕರನ್ನು ನೇಮಿಸಲು ಯೋಜನೆ ರೂಪಿಸಲಾಗಿದೆ. ನೋಡಿ, ಮೊದಲನೇದಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಐದು ಸಾವಿರ ಐದುನೂರು ಹುದ್ದೆಗಳನ್ನು ನೇಮಕಾತಿ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಮತ್ತೆ ಐದು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮತ್ತೆ ಯೋಜನೆಯನ್ನು ರೂಪಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಸ್ಥಳೀಯರಿಗೆ ಇಲ್ಲಿ ಮೊದಲು ಆದ್ಯತೆ ಇರುತ್ತೆ, ತ್ರೀ ಸೆವೆಂಟಿ ಒನ್ ಜೆ ಕಾಯ್ದೆ. ಸೊ ಉದ್ಯೋಗಾಕಾಂಕ್ಷಿಗಳಿಗೆ ಮೀಸಲಾತಿ ನೀಡಲಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಹಣಕಾಸು ಇಲಾಖೆಯ ಅನುಮತಿ ಇಲ್ಲದೆ ಸ್ಥಳೀಯರ ನೇಮಕಾತಿಗೆ ಅನುಕೂಲ ಮಾಡಿಕೊಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೇಮಕಾತಿ ಪ್ರಕ್ರಿಯೆ ಕುರಿತು ಮಾಹಿತಿ ಏನಿದೆ ಅಂತ ನೋಡ್ತಾ ಬಂದರೆ, ಸರ್ಕಾರವು ಕೆ ಪಿ ಎಸ್ ಸಿ, ಕರ್ನಾಟಕ ಲೋಕಸೇವಾ ಆಯೋಗ ಮತ್ತು ಶಿಕ್ಷಣ ಇಲಾಖೆಗಳ ಮೂಲಕ ತ್ವರಿತ ನೇಮಕಾತಿಗೆ ನಿರ್ದೇಶನ ನೀಡಿದೆ. ಈ ಒಂದು ಅರ್ಹತೆ ಯಾರಿಗಿದೆ ಅಂತ ನೋಡ್ತಾ ಬಂದರೆ, ಡಿ ಎಡ್ ಅಥವಾ ಬಿ ಎಡ್ ಪದವಿ ಹೊಂದಿರಿದು ಹೊಂದಿರುವವರು ಕರ್ನಾಟಕ ಸರ್ಕಾರದ ನಾಗರಿಕ ನಿಯಮಗಳಿಗೆ ಅನುಗುಣವಾಗಿ ಅರ್ಹತೆ ಹೊಂದಿರಬೇಕು. ಕೆ ಪಿ ಎಸ್ ಸಿ ಅಥವಾ ರಾಜ್ಯ ಶಿಕ್ಷಣ ಇಲಾಖೆಯ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿರಬೇಕು. ನೋಡ್ರಿ, ಮೊದಲನೇದಾಗಿ ನೀವು ಡಿ ಎಡ್ ಅಥವಾ ಬಿ ಎಡ್ ಕಂಪ್ಲೀಟ್ ಮಾಡಿರಬೇಕು. ಅದರ ಜೊತೆಗೆ ನೀವು ಟಿ ಇ ಟಿಯನ್ನು ಕಂಪಲ್ಸರಿ ಕೇಳಿದ್ದಾರೆ ಇಲ್ಲಿ. Okay, so T E T compulsory ಇದೆ ನೋಡಿರಿ. ಡಿ ಎಡ್ ಅಥವಾ B Ed T E T paper one ಅಥವಾ paper two, G P S T R ಇದೆನಾ ಅಥವಾ ಪಿ ಎಸ್ ಟಿ ಇದೆ, ಇನ್ನೂ ಕನ್ಫರ್ಮ್ ಇಲ್ಲ. ಆದಷ್ಟು ಬೇಗ ಆ ಮಾಹಿತಿಯನ್ನು ಕೂಡ ಶೇರ್ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you friends.